ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವೀಡಿಯೋಗೆ ಸ್ವಾಗತ. ಸೊ ನೀವು ಪ್ರೀವಿಯಸ್ ವೀಡಿಯೋ ಏನಾದರೂ ನೋಡ್ಕೊಂಬಂದಿರ ನೋಡ್ಕೊಂಬನ್ನಿ. ನಾವು ಲಂಚ್ಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡೋಕೆ ಹೋದೆ, ಬ್ಯಾಟ್ರಿ ಡೆಡ್ ಆಗೋಗಿತ್ತು. ನಾವು ಯಾವ ಮೆಕ್ಯಾನಿಕ್ ಹತ್ರ ಹೋಗ್ತೀರಾ, ನಾವೇ ಮನೇಲಿ ಬ್ಯಾಟ್ರಿ ಚೇಂಜ್ ಮಾಡಿದ್ರಿ. ಆ ವೀಡಿಯೋ ಅಂತೂ ತುಂಬ ಫನ್ನಾಗಿತ್ತು. ಸೊ ಮೋಟೋ ವ್ಲಾಗ್ ಮಾಡೋಕ್ಕೋಗಿ ನಾರ್ಮಲ್ ವ್ಲಾಗೇ ಮಾಡಿಬಿಟ್ಟೆ ನಾನು. ಸೊ ನೀವು ಒಂದ್ಸಲಿ ನೋಡ್ಕೊಂಬನ್ನಿ ಅಂತ ಹೇಳ್ತಾ, ನಮ್ಮ ಗಾಡಿ ಡಿ ಬಿ ಕಿಲ್ಲರ್ ಜೊತೆ ಹೆಂಗೆ ಬರುತ್ತೆ ಸೌಂಡ್ ಅಂತ ತೋರಿಸ್ತೀನಿ. ಡಿ ಬಿ ಕಿಲ್ಲರ್ ಹಾಕ್ಕೊಂಡು ರೆಸ್ಟೋರೆಂಟ್ ತನಕ ಹೋಗ್ತೀರಿ, ಸೌಂಡ್ ಹೆಂಗಿರುತ್ತೆ ಮತ್ತು ಏನೇನು ಅಡ್ವಾಂಟೇಜಸ್ ಇದೆ ಅಂತ ಹೇಳ್ತೀನಿ. ಮತ್ತು ಅಲ್ಲಿಂದ ಮನೆಗೆ ಬರೋವಾಗ ಡಿ ಬಿ ಕಿಲ್ಲರ್ ತೆಗ್ದು ರೆಸ್ಟೋರೆಂಟಿಂದ ಮನೆಗೆ ಬರ್ತೀರಿ. ಸೊ ನೀವು ಆ ಡಿಫ್ರೆನ್ಸ್ನು ನೋಡ್ಕೊಬೋದು. ಸೊ ಬನ್ನಿ, ಗಾಡಿ ವಾರ್ಮಪ್ ಆದಮೇಲೆ ಸಿಗೋಣ. ಸೊ ನಿನ್ನೆನೂ ಅಷ್ಟೇ ಗಾಡಿ ಸ್ಟಾರ್ಟ್ ಮಾಡೋದನ್ನು ವೀಡಿಯೋ ಮಾಡಿರಲಿಲ್ಲ. ನಿನ್ನೆ ಬ್ಯಾಟ್ರಿ ಡೆಡ್ ಆಗೋಗಿತ್ತು. ಸೊ ಬ್ಯಾಟ್ರಿ ಎಲ್ಲ ಚೇಂಜ್ ಮಾಡಿದ್ಮೇಲೆ ಏನು ಪ್ರಾಬ್ಲಮ್ ಇಲ್ಲ, ಫುಲ್ ಎಲ್ಲ ಧೂಳ ಹೋಗಿದೆ. ನಿನ್ನೆ ಎಲ್ಲ ಟಾರ್ಪಲ್ ಹಾಕ್ದಿರೋ ಇರೋ ಕಾರಣಕ್ಕೆ ಫುಲ್ ಧೂಳು ತುಂಬ್ಕೊಂಡಿತ್ತು. ನಮ್ಮ ಮನೆ ಹತ್ರ ಅಂತೂ ಫುಲ್ ಧೂಳು ಬರುತ್ತೆ. ಸೊ ಟ್ರಾಫಿಕ್ಕು ಮತ್ತು ಗಾಡಿಗಳು ಜಾಸ್ತಿ ಇರೋದ್ರಿಂದ ಟಾರ್ಪಲ್ ಹಾಕಿರಲೇಬೇಕು, ಯಾವುದೇ ಕಾರ್ ಆಗಲಿ ಗಾಡಿ ಆಗಲಿ. ಸೊ ಡಿ ಬಿ ಕಿಲ್ಲರ್ ಹಾಕಿರೋದ್ರಿಂದ ಅಷ್ಟೊಂದು ಸೌಂಡು ಇಲ್ಲ. ಬೇಸಿಕ್ಲಿ ನಿಮಗೆ ಸ್ಟಾಕ್ ಎಕ್ಸಾಸ್ಟಲ್ಲಿ ಏನು ಸೌಂಡ್ ಬರುತ್ತೋ ಅದೇ ಥರ ಬರ್ತಾಯಿದೆ. ನಾನಂತೂ ಡಿ ಬಿ ಕಿಲ್ಲರ್ ಹಾಕ್ಕೊಂಡು ಬೇಜಾನ್ ದಿನಗಳೇ ಆಗೋಯ್ತು. ಯಾರಾದರೂ ಏನಾದರೂ ಎಕ್ಸಾಸ್ಟ್ ಸೌಂಡ್ ಕೇಳಿಸ್ಕೊಂಡ್ರೆ ಸ್ಟಾಕ್ ಎಕ್ಸಾಸ್ಟ್ ಅಂತಲೇ ಅಂತಾರೆ, ಅಷ್ಟು ಸೈಲೆಂಟಾಗಿದೆ. ಡಿ ಬಿ ಕಿಲ್ಲರ್ ಹಾಕಿರೋದ್ರಿಂದ ಸಿಟಿ ಸೈಡೆಲ್ಲ ಆರಾಮಾಗಿ ಹೋಗಿ ಬರ್ಬೋದು. ಯಾವುದೇ ಪೊಲೀಸ್ ಆದರೂ ಯಾರೂ ಕಂಡುಹಿಡಿಯೋದಕ್ಕಾಗೋದಿಲ್ಲ. ಸೈಲೆನ್ಸರ್ ಮೇಲೆ ರೆಡ್ ರೂಸ್ಟರ್ ಅಂತ ಬರ್ದಿರೋದೇನಾದರೂ ನೋಡಿ ಕಂಡುಹಿಡಿಬೋದೇನೋ, ಆದರೆ ಸೌಂಡಿಂದ ಅಂತೂ ಯಾರೂ ಕಂಡುಹಿಡಿಯೋದಕ್ಕಾಗೋದಿಲ್ಲ. ಸ್ಟಾಕ್ ಸೈಲೆನ್ಸರ್ ಏನು ಸೌಂಡ್ ಬರುತ್ತೋ ಹಾಗೆ ಇದೆ. ಐಡಲಲ್ಲೂ ಅಷ್ಟೇ, ರನ್ನಿಂಗಲ್ಲಿದ್ದಾಗೂ ಅಷ್ಟೇ. ನೀವೇನಾದರೂ ಒಂದು six seven thousand R P M ಮೇಲೆ ಹೋದ್ರಿ ಅಂತಂದರೆ ಆವಾಗ ನಿಮಗೆ ಚೂರು ಸೌಂಡ್ ಇನ್ಕ್ರೀಸ್ ಆಗುತ್ತಷ್ಟೇ. ಇನ್ನು ಮಿಕ್ಕಿದ್ದು four thousand R P M ತನಕ ಫುಲ್ಲು ಸ್ಟಾಕ್ ಎಕ್ಸಾಸ್ಟ್ ಏನು ಸೌಂಡ್ ಬರುತ್ತೋ ಹಂಗೆ ಇರುತ್ತೆ. ಸೊ ಇಲ್ಲೊಂದು ಫ್ಯೂಲ್ ಅಪ್ ಆದಮೇಲೆ ಸಿಗೋಣ. ಅಣ್ಣ ಫೋನ್ಪೇ ನಾನ್ನೂರು ಆಗಿದೆ ಅಣ್ಣ. ಫ್ಯೂಲ್ ಅಪ್ ಎಲ್ಲ ಆಯಿತು. ಸೊ ನಾವು ಹೋಗ್ತಾರೆ ರೆಸ್ಟೋರೆಂಟ್ ಬಂದು ಶೇರ್ ಪಂಜಾಬ್ ಅಂತ, ಹೊಸಕೋಟೆ ಹೈವೇ ಹತ್ರ ಇರೋದು. ಆಲ್ಮೋಸ್ಟ್ ಆಲ್ ನಮ್ಮ ಮನೆಯಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ಇದೆ. ಮೂವತ್ತು ನಿಮಿಷದಲ್ಲಿ ಅಲ್ಲಿ ರೀಚ್ ಆಗ್ತೀರಿ ಅಂತ ಗೂಗಲ್ ಮ್ಯಾಪ್ಸ್ ತೋರಿಸ್ತಿದೆ. ನಾನೇನು ಸಜೆಸ್ಟ್ ಮಾಡ್ತೀನಿ ಅಂತಂದರೆ ಡಿ ಬಿ ಕಿಲ್ಲರ್ ಇರೋ ಅಂತ ಆಫ್ಟರ್ ಮಾರ್ಕೆಟ್ ಎಕ್ಸಾಸ್ಟ್ ಹಾಕ್ಸಿ ಅಂತ. So D B killer is the best option ಅಂತ ಹೇಳ್ತೀನಿ ನಾನು.
ಸ್ಟಾಕಲ್ಲಿ ಹೆಂಗೆ ಸೌಂಡ್ ಬರುತ್ತೋ ಅದೇ ಥರ ಬರ್ತಾಯಿದೆ. ಸೊ ಅದೇ ನಿಮಗೆ ಸೌಂಡ್ ರೆಡ್ಯೂಸ್ ಆಗುತ್ತೆ ಅಷ್ಟೇ, ಆದರೆ performance exhaust out D B killer ಏನು ಪರ್ಫಾರ್ಮೆನ್ಸ್ ಇರುತ್ತೆ ನಿಮ್ಮ ಗಾಡಿಯಲ್ಲಿ ಅದೇ ಇರುತ್ತೆ. ಡಿ ಬಿ ಕಿಲ್ಲರ್ ಸೌಂಡ್ ಬಿಟ್ಟು ಇನ್ನೇನು ಕಡಿಮೆ ಮಾಡೋದಿಲ್ಲ, ಪರ್ಫಾರ್ಮೆನ್ಸ್ ಹಂಗೆ ಇರುತ್ತೆ. ಅದ್ರದ್ದೊಂದು ವೀಡಿಯೋ ಮಾಡಿ ತೋರಿಸೋಣ. ಮತ್ತು ಡಿ ಬಿ ಕಿಲ್ಲರ್ ಯೂಸೇಜ್ ಏನಿದೆ ಬೇಕಂತಂದರೆ ಏನಿಲ್ಲ, ಆ್ಯಲನ್ ಕೀ ಇದ್ದರೆ ಸಾಕು. ಆ್ಯಲನ್ ಕೀ ಒಂದಿದ್ರೆ ಡಿ ಬಿ ಕಿಲ್ಲರ್ ಹಾಕೋದು ತೆಗೆಯೋದು ತುಂಬ ಈಸಿ ಆಗುತ್ತೆ. So maximum four to five minutes ಆಗ್ಬೋದೇನೋ ಅಷ್ಟೇ ಎರಡು ಡಿ ಬಿ ಕಿಲ್ಲರ್ ಹಾಕೋದಕ್ಕೂ ತೆಗೆಯೋದಕ್ಕೂ. So it's an easy process ಅಂತಲೇ ಹೇಳ್ತೀನಿ. ಡಿ ಬಿ ಕಿಲ್ಲರ್ ಇಲ್ಲ ಅಂದ್ರೂ ಏನು ಪರವಾಗಿಲ್ಲ, ನೀವು ಗೇರ್ನ ಜಾಸ್ತಿ ಮಾಡಿಕೊಂಡು ಆರ್ ಪಿ ಎಮ್ನ ಕಡಿಮೆ ಇಟ್ಕೊಂಡು ಹೋದರೆ ನಿಮ್ಗೆ ಅಷ್ಟೊಂದು ಸೌಂಡೇ ಬರೋದಿಲ್ಲ ಗಾಡಿಯಲ್ಲಿ. ಸೊ ಹಂಗೆ ಮಾಡಿದ್ರೂ ಪೊಲೀಸ್ನ ನೀವು ಅವಾಯ್ಡ್ ಮಾಡ್ಬೋದು, ಡಿ ಬಿ ಕಿಲ್ಲರ್ ಹಾಕ್ಬೇಕಂತ ಏನಿಲ್ಲ. ಸೊ ಆದರೆ ಅದೊಂದು ಚೂರು ರಿಸ್ಕ್ ಇರುತ್ತೆ, ಯಾಕಂದರೆ ಅದನ್ನು ಮೇಂಟೈನ್ ಮಾಡಬೇಕು ಆರ್ ಪಿ ಎಮ್ನ, ಇಲ್ಲ ಅಂದರೆ ಆ ಸೌಂಡ್ ಗೊತ್ತಾಗ್ಬಿಡುತ್ತೆ. ನಿಮ್ಮ ಗಾಡಿ ಯಾವ ಟೈಮಲ್ಲಿ ಎಂಥ ಆರ್ ಪಿ ಎಮ್ ಶಿಫ್ಟ್ ಆಗುತ್ತೆ ಅಂತ ಗೊತ್ತಾದರೆ ಸಾಕು, ಡಿ ಬಿ ಕಿಲ್ಲರ್ ಅವಶ್ಯಕತೆಯೇ ಇರೋದಿಲ್ಲ. ಸೊ ನಾನು ಅದನ್ನು ತೋರಿಸ್ತೀನಿ ಹೆಂಗೆ ಅಂತ, ಆರ್ ಪಿ ಎಮ್ನ ಕಡಿಮೆ ಇಟ್ಕೊಂಡು I gears ಹಾಕ್ಕೊಂಡು ಹೆಂಗೆ ಹೋಗ್ಬೇಕು ಅಂತ ಡಿಫ್ರೆನ್ಸ್ನ ತೋರಿಸ್ತೀನಿ. ಕ್ಲೈಮೇಟ್ ಒಂಚೂರು ಕೋಲ್ಡ್ ಇರುತ್ತೆ ಅಂತ ಅಂದ್ಬಿಟ್ಟು ಸ್ವೆಟ್ರ್ ಹಾಕ್ಕೊಂಡೆ, ನೋಡಿದ್ರೆ ಈಗ ಮಳೆನೇ ಸ್ಟಾರ್ಟ್ ಆಗೋಗಿದೆ. ಇದೇನಾದರೂ ಇನ್ನೊಂಚೂರು ಜಾಸ್ತಿ ಆದರೆ ಎಲ್ಲಾದರೂ ಸೈಡ್ಗೆ ಹಾಕ್ಕೊಂಡು ಕ್ಯಾಮ್ರಾನೆಲ್ಲ ಬಿಚ್ಚಿಡಬೇಕು. ಸೊ ನಿನ್ನೆನೂ ಹಿಂಗೆ ಆಗಿತ್ತು, ಆದರೆ ಬ್ಯಾಟ್ರಿ ಇಶ್ಯೂಯಿಂದ ನಾವು ವೀಡಿಯೋ ಮಾಡೋಕ್ಕಾಗಿರಲ್ಲ. ಸೊ ಇವತ್ತಾದರೂ ಮಳೆ ಬೀಳ್ದಿರ ಇರುತ್ತೇನೋ ಅಂತಂದರೆ ಇವತ್ತು ಅಷ್ಟೇ ಹನಿಗಳು ಬೀಳ್ತಾ ಇದೆ. ಅಕಸ್ಮಾತ್ ಏನಾದರೂ ಜಾಸ್ತಿ ಜೋರಾಗಿ ಸ್ಟಾರ್ಟ್ ಆಯಿತು ಅಂತಂದರೆ ಕ್ಯಾಮ್ರಾನ ತೆಗ್ದಿಟ್ಬಿಡ್ತೀನಿ. ಸೊ ಪಾಪ್ಸು ಅಷ್ಟೇ, ನನ್ನ ಪ್ರಕಾರ ನಿಮಗೆ ಕೇಳಿಸ್ತಲ್ಲ ಅನಿಸುತ್ತೆ. ಪಾಪ್ಸು ಬರುತ್ತೆ, ಆದರೆ ಅಷ್ಟೊಂದು ಅಗ್ರೆಸಿವ್ ಆಗಿ ಬರಲ್ಲ ಡಿ ಬಿ ಕಿಲ್ಲರ್ ಇಲ್ದಿರೋ ಟೈಮಲ್ಲಿ. ಹೊಸಕೋಟೆ ಟೋಲ್ ಹತ್ರ ಬಂದಿದ್ದೀರಿ ಈಗ, ನಮ್ಮ ಜೊತೆ ವಿಕಾಸು ಮತ್ತು ಎಲ್ಲಂಗೊಂದು ಬಂದಿದ್ದಾರೆ. ನಾನು ಮಾತಾಡ್ಕೊಂಡು ಮಾತಾಡ್ಕೊಂಡು ಒಂಚೂರು ಮುಂದೆ ಬಂದಿರ್ತೀನಿ, ಇಲ್ಲಿ ಮುಂದೆ ನಿಲ್ಲಿಸ್ಕೊಳ್ಳೋಣ, ಅವ್ರು ಬಂದಿದ್ದಾದಮೇಲೆ ಕಂಟಿನ್ಯೂ ಮಾಡೋಣ. ವಿಕಾಸ್ ಎಲ್ಲಂಗೊಂದು ಬಂದಿದ್ದಾರೆ ಈಗ. ಏನಿದೆ ಇಷ್ಟೊಂದು ಟ್ರಾಫಿಕ್ ಇದೆ? ಟ್ರಾಫಿಕಲ್ಲಿ ಏನಾದರೂ ನಿಂತ್ಕೊಂಬಿಟ್ರೆ ಅಂತೂ ಈ ಗಾಡಿ ಒಳ್ಳೆ ಹೀಟ್ರ್ ಥರ ಕೆಲಸ ಮಾಡುತ್ತೆ. ಸೊ ಪ್ಯಾರ್ಲರ್ ಟ್ವಿನ್ ಆಗಿರೋದ್ರಿಂದ ಒಂಚೂರು ಜಾಸ್ತಿನೇ ಹೀಟ್ ಪ್ರೊಡ್ಯೂಸ್ ಮಾಡುತ್ತೆ. ವಿಂಟರಲ್ಲಿ ಪರವಾಗಿಲ್ಲ, ಆರಾಮಾಗಿರ್ಬೋದು, ಚಳಿಗೆ ಬಿಸಿ ಚೆನ್ನಾಗಿರುತ್ತೆ. ಅದೇ ಸಮ್ಮರಲ್ಲಂತೂ ನಾವು ಕಾಲ್ನ ಹತ್ರ ಹಿಡ್ಕೊಳೋದಕ್ಕೆ ಆಗೋದಿಲ್ಲ. ನೋಡಿ, ಫೋರ್ ತೌಸಂಡ್ ತನಕ ಸ್ಟಾಕ್ ಎಕ್ಸಾಸ್ಟ್ ಥರನೇ ಕೇಳಿಸುತ್ತೆ, ಆದರೆ ಫೈವ್ ತೌಸಂಡ್ ಸಿಕ್ಸ್ ತೌಸಂಡ್ ಹತ್ರ ಹೋದಾಗ ಒಂಚೂರು ಇನ್ಕ್ರೀಸ್ ಆದಂಗೆ ಕೇಳಿಸುತ್ತೆ.
ಸೊ ನಮ್ಮ ಪ್ರೀವಿಯಸ್ ವೀಡಿಯೋಲಿ ಹೇಳ್ದಂಗೆ ಜಾಕೆಟ್ ತೊಗೊಬೇಕಂತ ಇದ್ದೀನಿ. ಜಾಕೆಟ್ ಬಂದು ನಾನು ರಾಯಲ್ ಎನ್ಫೀಲ್ಡಲ್ಲಿ ನೋಡ್ಬೇಕು ಅಂದ್ಕೊಂಡಿದ್ದೆ. ಜಾಕೆಟೇ ಸಪ್ರೇಟಾಗಿ ನನಗೊಂದು ಫೋರ್ ಫೈವ್ ತೌಸಂಡ್ ಬೀಳುತ್ತೆ. ಸೊ ಆ level one level two protection ಹಾಕೊಳೋದ್ರಿಂದ ಇನ್ನೂ ಜಾಸ್ತಿನೇ ಆಗುತ್ತೆ. ಸೊ ಅದಕ್ಕೆ ರೈನಾಕ್ಸಲ್ಲಿ ಯಾವ್ದಾದ್ರು ತೊಗೊಳೋಣ ಅಂತ ಇದ್ದೀನಿ. ಕ್ಲೋಸ್ ಫ್ರೆಂಡ್ಸಲ್ಲಿ ಯಾರೂ ರೈಡಿಂಗ್ ಜಾಕೆಟ್ ತೊಗೊಂಡಿಲ್ಲ, ಯಾರಿಗೂ ಅಷ್ಟೊಂದು ರೈಡಿಂಗ್ ಜಾಕೆಟ್ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ಸೊ ಅದಕ್ಕೆ ನೋಡ್ತಾ ಇದ್ದೀನಿ. Next probably Royal Enfield riding ಜಾಕೆಟ್ಗಿನ್ನ ರೈನಾಕ್ಸ್ ಹೋದ್ರೆ ಬೆಸ್ಟ್ ಅಂತ ಅನಿಸುತ್ತೆ. ರೈನಾಕ್ಸಲ್ಲಿ ಬ್ರೀತಬಲ್ ಮೆಟೀರಿಯಲ್ ಕೊಟ್ಟಿದ್ದಾರೆ. ರೈಡ್ ಮಾಡ್ತಾ ಇರೋವಾಗ ಏನಾದರೂ ಸೆಕೆ ಅಂತ ಅನ್ನಿಸಿದ್ರೆ ಅದಕ್ಕೆ ಏರ್ ವೆಂಟ್ ಎಲ್ಲ ಕೊಟ್ಟಿದ್ದಾರೆ. ಸೊ ರಾಯಲ್ ಎನ್ಫೀಲ್ಡಲ್ಲಿ ಅಂಥ ಫೀಚರ್ಸ್ ಯಾವುದು ನಾನು ನೋಡಿಲ್ಲ. ಮೋಸ್ಟ್ ಪ್ರಾಬಬ್ಲಿ ಹೋದರೆ ರೈನಾಕ್ಸಿಗೆ ಹೋಗ್ಬೋದು. ಸೊ ನೋಡೋಣ, ಅದ್ರದ್ದೊಂದು ತರೋ ವೀಡಿಯೋ ಮಾಡ್ತೀನಿ. ಸೊ ಎಲ್ಲ ಶಾಪ್ನ ಒಂದ್ಸಲ ವಿಸಿಟ್ ಮಾಡಿ ಯಾವ ಯಾವ ಜಾಕೆಟಲ್ಲಿ ಏನೇನು ಫೀಚರ್ಸ್ ಇದೆ ಅಂತ ನೋಡಿಕೊಂಡು ತೊಗೊತೀನಿ. ಸೊ ನೀವು ಆ ವಿಡಿಯೋ ನೋಡ್ತೀರಾ. ಸೊ ತಕ್ಷಣಕ್ಕೆ ರೈಡಿಂಗ್ ಜಾಕೆಟ್ ಬಗ್ಗೆ ಒಂದು ಸ್ಮಾಲ್ ಅಪ್ಡೇಟ್ ಇತ್ತು, ಅದನ್ನು ಹೇಳೋಣ ಅಂತ ಅಂದ್ಕೊಂಡೆ. ಮಳೇಲಿ ಓಡಿಸೋದಕ್ಕೆ ಚೆನ್ನಾಗೇ ಇರುತ್ತೆ, ಗಾಡಿ ಬಿಸಿಗೆ ಇನ್ನೂ ಚೆನ್ನಾಗಿರುತ್ತೆ ಮಳೇಲಿ ಓಡಿಸೋದಕ್ಕೆ. ಆದರೆ ವೀಡಿಯೋ ಮಾಡ್ತಿರೋದ್ರಿಂದ ಕ್ಯಾಮ್ರಾನಲ್ಲೇ ಎತ್ತಿಡಬೇಕು ಮತ್ತು ಮೈಕೆಲ್ಲ ಒದ್ದೆ ಆಗುತ್ತೆ. ಅದೊಂದು ಪ್ರಾಬ್ಲಮ್ ಇರೋದ್ರಿಂದ ಮಳೆ ಏನಾದರೂ ಬಂದರೆ ರೈಡ್ ಮಾಡೋದಕ್ಕಾಗೋದಿಲ್ಲ. ಇಲ್ಲ ಅಂದರೆ ರೈಡ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಕ್ಯಾಮ್ರಾ ಬಂದು ವಾಟರ್ ರೆಸಿಸ್ಟೆನ್ಸೇನೆ, ವಾಟರಲ್ಲೆಲ್ಲ ಹಂಡ್ರೆಡ್ ಮೀಟರ್ಸ್ ಇರುತ್ತೆ. ಆದರೆ ನಾನು ಮೈಕ್ ಅಡ್ಯಾಪ್ಟರ್ ಹಾಕಿರೋದ್ರಿಂದ ಒಂಚೂರು ಕ್ಯಾಮ್ರಾ ಎಕ್ಸ್ಪೋಸ್ ಆಗಿರುತ್ತೆ. ಮಳೆ ಏನಾದರೂ ಜೋರಾಗಿ ಬಿತ್ತು ಅಂತಂದರೆ ಕ್ಯಾಮ್ರಾ ಹಾಳಾಗೋಗುತ್ತೆ. ಸೊ ಅದೊಂದೇ ರೀಸನ್, ಇಲ್ಲ ಅಂದಿದ್ರೆ ಚೆನ್ನಾಗಿರೋದು. ಸೊ ಅದಕ್ಕೆ ಆ ಇಶ್ಯೂನು ಸಾಲ್ವ್ ಮಾಡೋದಕ್ಕೆ ವೈರ್ಲೆಸ್ ಮೈಕ್ ತೊಗೊಳೋಣ ಅಂತ ಇದ್ದೀನಿ. ಸೊ ವೈರ್ಲೆಸ್ ಮೈಕ್ ತೊಗೊಂಡ್ರೂ ನನ್ನ ಪ್ರಕಾರ ಅದಕ್ಕೆ ರೆಸ್ಪಾಂಡರ್ನ ಕನೆಕ್ಟ್ ಮಾಡಬೇಕಂದ್ರೆ ಮತ್ತೆ ಅಡ್ಯಾಪ್ಟರ್ ತೆಗಿಬೇಕು ಅನಿಸುತ್ತೆ. ನೋಡ್ತೀನಿ, ಒಂದೊಂದು ಬ್ರ್ಯಾಂಡಲ್ಲಿ ಒಂದೊಂದು ಥರ ಇದೆ. ಅಕಸ್ಮಾತ್ ಏನಾದರೂ ರೆಸ್ಪಾಂಡರ್ ಏನು ಇಲ್ದಿರ ನಾವು ಡೈರೆಕ್ಟಾಗಿ ಕ್ಯಾಮ್ರಾಗೆ ಬ್ಲೂಟೂತಲ್ಲಿ ಕನೆಕ್ಟ್ ಮಾಡ್ಬೋದು ಅಂತಂದರೆ ವೈರ್ಲೆಸ್ ಮೈಕ್ ತುಂಬ ಯೂಸ್ ಆಗುತ್ತೆ. ನೋಡೋಣ ಅದೇನಾಗುತ್ತೆ ಅಂತ. ನಾವು ಕ್ಯಾಮ್ರಾಗೆ ಹೆಂಗಿದ್ರು ಟ್ರೈಪಾಡು ಮತ್ತು ಮೈಕೆಲ್ಲ ತೊಗೊಬೇಕು. ಸೊ ತೊಗೊಂಡಾಗ ಆಗು ಒಂದ್ಸಲಿ ವೈರ್ಲೆಸ್ ಮೈಕ್ ನೋಡ್ತೀನಿ. ವಿಕಾಸ್ ಎಲ್ಲ ಹಂಗೆ ಒಂದು ಚೂರು ಹಿಂದೆ ಹೋಗಿದ್ದಾರೆ, ಅವ್ರು ಬಂದಿದ್ದಾದ್ಮೇಲೆ ಸಿಗೋಣ. ಸೊ ಇಲ್ಲಿಂದ ಇನ್ನೊಂದು ಫೈವ್ ಮಿನಿಟ್ಸ್ ಇದೆ, ಫೋರ್ ಪಾಯಿಂಟ್ ಫೋರ್ ಕಿಲೋಮೀಟರು. ಆ ಡೈವರ್ಷನ್ ಬಂದು ದೇವನಹಳ್ಳಿಗೆ ಹೋಗೋದು. ಸೊ ನೀವು ಆಲ್ರೆಡಿ ಸುಮಾರು ವೀಡಿಯೋಗಳು ನೋಡಿದ್ದೀರಾ, ಮಾರ್ನಿಂಗ್ ರೈಡು ಮತ್ತು ಈಶಾಗೆ ಹೋಗಿರೋದೆಲ್ಲ. ನಾನು ಈ ರೋಡಿಗೆ ಬಂದು ಜಾಸ್ತಿ ದಿನ ಆಗೋಯ್ತು. ಕನ್ಸ್ಟ್ರಕ್ಷನ್ ಆದಮೇಲೆ ಸುಮ್ಮನೆ ಒಂದು ರೈಡ್ಗಂತ ಬಂದಿದ್ದಷ್ಟೇ. ರೋಡ್ ಆದಮೇಲೆ ಈ ಡೈವರ್ಷನಲ್ಲಿ ಯಾವತ್ತೂ ಬಂದಿರಲಿಲ್ಲ. ಸೊ ಈಶಾಗೆ ಹೋದಾಗೆಲ್ಲ ಆ ಕಡೆ ಬಂದಿದ್ದು ಅಷ್ಟೇನೆ. ನಾನು ನಮ್ಮ ಅಣ್ಣ ವೀಕೆಂಡ್ಸಲ್ಲೆಲ್ಲ ಬರ್ತಿದ್ರೆ. ಸೊ ಪಂಜಾಬ್ ಸ್ಟೈಲಲ್ಲಿರುತ್ತೆ ಊಟ ಮತ್ತು ಎನ್ವಿರಾನ್ಮೆಂಟು ಅಷ್ಟೇ. ಡಾಬಾ ಆಗಿರೋದ್ರಿಂದ ಅಡುಗೆನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇನ್ನೇನೊಂದು ಎರಡು ಮೂರು ನಿಮಿಷದಲ್ಲಿ ಅಲ್ಲಿ ಹೋಗಿರ್ತೀರಿ.
ಸೊ ರೆಸ್ಟೋರೆಂಟ್ ಹತ್ರ ಬಂದಿದ್ದೀರಿ. ಸೊ ನೀವು ನೋಡ್ದಂಗೆ ಈ ಎಕ್ಸಾಸ್ಟ್ ಬಂದು ತುಂಬ ಸ್ಲಿಮ್ ಇದೆ. ಆಫ್ಟರ್ ಮಾರ್ಕೆಟ್ ಬಂದು ಹತ್ತತ್ರ ಆ ಸ್ಕ್ರ್ಯಾಚ್ ಗಾರ್ಡ್ ಏನಿದೆಯಲ್ಲ ಅಲ್ಲಿ ತನಕ ಬರುತ್ತೆ. ಸೊ ಮಿನಿವರೆಲ್ಲ ಮಾಡೋದಕ್ಕಾಗೋದಿಲ್ಲ. ಸೊ ಮುಂದೆ ಸ್ಕ್ರ್ಯಾಚ್ ಗಾರ್ಡ್ ಇರೋದ್ರಿಂದ ನೋಡ್ಕೊಂಡು ಹೋಗ್ಬೋದು, ಆದರೆ ಹಿಂದೆ ನಾವು ಟ್ರಾಫಿಕಲ್ಲಂತೂ ಆ ಕಡೆ ಈ ಕಡೆ ಹೋಗೋದಕ್ಕಾಗೋದಿಲ್ಲ. ಸೊ ಇನ್ನೊಂದೇನು ಅಂತಂದರೆ ಇಲ್ಲಿ ಸ್ಯಾರಿ ಗಾರ್ಡ್ ಬರುತ್ತೆ, ಸ್ಯಾರಿ ಗಾರ್ಡ್ನು ತೆಗೆಸ್ಬಿಟ್ಟಿದ್ದೀನಿ. ಸೊ ರೆಸ್ಟೋರೆಂಟ್ ಹತ್ರ ಬಂದಿದ್ದೀರಿ. ಸೊ ಲಂಚ್ ಆದಮೇಲೆ ಸಿಗೋಣ.
ಸೊ ನೀವು ಹಿಂಗೆ ಹೈವೇ ಅಲ್ಲಿ ಬಂದರೆ ನಿಮಗೆ ಲೆಫ್ಟಲ್ಲೇ ಸಿಗುತ್ತೆ. ಸೊ ಮಳೆ ಬೀಳೋಷ್ಟತ್ರಲ್ಲಿ ರೀಚ್ ಆಗಿದ್ದೀರಿ. ಹೊಸಕೋಟೆ ದಾಟಿದಾದ್ಮೇಲೆ ಡ್ರಿಸಲ್ ಆಯಿತು, ಮಳೆ ಬಂದಿಲ್ಲ. ಸೊ ಆದ್ದರಿಂದ ನಾವೆಲ್ಲೂ ನಿಲ್ಸಿರಲ್ಲ, ಡೈರೆಕ್ಟಾಗಿ ಬಂದಿದ್ದೀರಿ. ಸೊ ಕರೆಕ್ಟ್ ಟೈಮ್ಗೆ ರೀಚ್ ಆಗಿದ್ದೀರಿ. ಇನ್ನೇನು ಒಂದು ಸ್ವಲ್ಪ ಹೊತ್ತಲ್ಲಿ ಮಳೆ ಬೀಳೋಂಗೆ ಕಾಣಿಸ್ತಿದೆ. ಬೈ ಗಾರ್ಲಿಕ್ ಚಿಕನ್ ಇದು.
एक गार्लिक चिकन है, ढाबा चिकन और।
ಹಾಂ, ಏಕ್ ಗಾರ್ಲಿಕ್ ನಾನ್, ಏಕ್ ಡಾಬಾ ಚಿಕನ್ और ಏಕ್ ಗಾರ್ಲಿಕ್ ಚಿಕನ್ और ಮಸಾಲಾ ರೈಸ್. ಸೊ ನಾವು ಹೇಳಿದ ಎಲ್ಲ ಐಟಮು ಬಂದಿದೆ. ಸೊ ಇಲ್ಲಿ ಗಾರ್ಲಿಕ್ ಬಟರ್ ನಾನ್ ಬಂದಿದೆ, ಅದಕ್ಕೆ ಡಾಬಾ ಚಿಕನ್, ಇಲ್ಲಿ ಗಾರ್ಲಿಕ್ ಚಿಕನ್ ಮತ್ತು ರೈಸಲ್ಲಿ ಮಸಾಲ ರೈಸ್ ಹೇಳಿದರೆ ಸ್ವಲ್ಪ ಸ್ಯಾಲೆಡ್ ಕೊಟ್ಟಿದ್ದಾರೆ. ಕೂಲ್ ಡ್ರಿಂಕ್ಸೂ ಸಿಗುತ್ತೆ. ಸೊ ನಾನು ಎಲ್ಲ ಒಂದು ಸ್ಲೈಸ್ ತೊಗೊಂಡ್ರಿ, ಮತ್ತು ವಿಕಾಸು ಕೊಕೊಕೋಲ ತೊಗೊಂಡಿದ್ದಾನೆ. ಫಸ್ಟು ಗಾರ್ಲಿಕ್ ನಾನ್ ಮತ್ತು ಡಾಬಾ ಚಿಕನ್ ಟೇಸ್ಟ್ ಮಾಡೋಣ. ಸೊ ಮೀಟು ತುಂಬ ಚೆನ್ನಾಗೇ ಕುಕ್ ಆಗಿದೆ, ಟೇಸ್ಟ್ ಅದೇ ಥರ ಇದೆ. ನಾನು ಮತ್ತು ನಮ್ಮ ಅಣ್ಣ ಬಂದಾಗ ಹೆಂಗಿತ್ತು ಟೇಸ್ಟ್ ಅದೇ ಥರ ಇದೆ. ಗಾರ್ಲಿಕ್ ಚಿಕನ್ ತಿಂದು ನೋಡೋಣ ಅದು ಹೆಂಗಿದೆ ಅಂತ. ಗಾರ್ಲಿಕ್ ಚಿಕನ್ ಅಂತೂ ತುಂಬ ಫೇವ್ರೇಟು, ಯಾಕಂದರೆ ಗಾರ್ಲಿಕ್ ಫ್ಲೇವರ್ ತುಂಬ ಇಷ್ಟ ನನಗೆ. ಮತ್ತು ಗಾರ್ಲಿಕ್ ಚಿಕನ್ನಲ್ಲಿ ಬೋನ್ಲೆಸ್ ಬರುತ್ತೆ. ಮಸಾಲ ರೈಸ್ ಹಾಕ್ಕೊಂಡಿದ್ದೀನಿ, ಮಸಾಲ ಕಮ್ಮಿ ಇದೆ ಮತ್ತು ಜಾಸ್ತಿ ಜನಕ್ಕೆ ಇಷ್ಟ ಆಗಲ್ಲ, ಯಾಕಂದರೆ ಜೀರಿಗೆ ಟೊಮೆಟೊ ಎಲ್ಲ ಹಂಗಂಗೆ ಇದೆ. ಸೊ ಜಾಸ್ತಿ ಜನ ಇಷ್ಟಪಡಲ್ಲೇನೋ, ಆದರೆ ಮೊದಲಿದ್ದಷ್ಟು ಟೇಸ್ಟ್ ಇಲ್ಲ ಮಸಾಲ ರೈಸ್, ಇನ್ನು ಮಿಕ್ಕಿದೆಲ್ಲ ಹಂಗೆ ಇದೆ. ಸೊ ಗಾರ್ಲಿಕ್ ಚಿಕನ್ ಜೊತೆ ಪೇರ್ ಮಾಡ್ಕೊಂಡು ತಿಂದರೆ ಅಂತೂ ತುಂಬ ಚೆನ್ನಾಗಿದೆ.
ಲಂಚ್ ಎಲ್ಲ ಮುಗೀತು. ಸೊ ನೀವೇ ನೋಡ್ದಂಗೆ ಕ್ವಾಂಟಿಟಿನೂ ಜಾಸ್ತಿ ಕೊಟ್ಟಿದ್ರು ಮತ್ತು ಕ್ವಾಲಿಟಿ ಅಂತೂ ಚಿಕನ್ದು ಫಸ್ಟ್ ಕ್ಲಾಸ್ ಆಗಿತ್ತು. ಕ್ವಾಂಟಿಟಿನೂ ಅಷ್ಟೇ ನೀವು ನೋಡ್ದಂಗೆ ಜಾಸ್ತಿ ಕೊಟ್ಟಿದ್ರು. ಸೊ ನಾವು ಇಷ್ಟೂ ಮೂರು ಜನ ಶೇರ್ ಮಾಡಿದ್ದು. ಮತ್ತು ಚಿಕನ್ ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಸೊ ಅಡ್ರೆಸ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಮಾಡಿರ್ತೀನಿ, ನೀವು ಯಾರಾದರೂ ಬರೋಂಗಿದ್ರೆ ಹೊಸಕೋಟೆ ಹೈವೇ ಹತ್ರನೇ ಲೆಫ್ಟ್ ಇರೋದು. ಹೋಟೆಲ್ ಅಡ್ರೆಸ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನೀವೇನಾದರೂ ಈ ರೋಡಲ್ಲಿ ಹೋಗ್ತಿದ್ರೆ ಒಂದ್ಸಲಿ ವಿಸಿಟ್ ಮಾಡಿ ಅಂತ ಹೇಳ್ತಾ ಸೊ ಮೋಟೋ ವ್ಲಾಗ್ ಸೆಟಪ್ಪಲ್ಲಿ ಸಿಗೋಣ.
ಸೊ ಲಂಚೆಲ್ಲ ಮಾಡಿದ್ದಾಯಿತು. ಸೊ ನೀವೇನಾದರೂ ಈ ಹೋಟ್ಲಿಗೆ ಬಂದರೆ ನಿಮಗೆ ಎರಡು ಆಪ್ಷನ್ ಸಿಗುತ್ತೆ ಟೇಬಲಲ್ಲಿ. ಪಂಜಾಬಿ ಸ್ಟೈಲಲ್ಲಿ ಇಲ್ಲಿ ಕುಂತ್ಕೊಂಡು ಈ ಬೋರ್ಡ್ ಏನು ಕೊಟ್ಟಿರ್ತಾರೆ ಇದ್ರ ಮೇಲೆ ಊಟ ಇಟ್ಕೊಂಡು ತಿನ್ಬೋದು, ಇಲ್ಲಾಂದರೆ ನಾರ್ಮಲ್ ಹೋಟ್ಲಲ್ಲಿ ಹೆಂಗಿರುತ್ತೋ ಆ ಥರ ಟೇಬಲ್ ಸರ್ವಿಸ್ ಇರುತ್ತೆ. ಸೊ ನೀವು ಯಾವ್ದಾದ್ರು ಒಂದು ಚೂಸ್ ಮಾಡ್ಬೋದು.
ಸೊ ಡಿ ಬಿ ಕಿಲ್ಲರ್ ತೆಗಿಯೋದಕ್ಕೆ ಏನಿಲ್ಲ, ಇಲ್ಲಿ ಎರಡು ಸ್ಕ್ರೂ ಇದೆ. ಸೊ ಇದರಲ್ಲಿ ಒಂದು ಸ್ಕ್ರೂ ಬರುತ್ತೆ ಮತ್ತು ಈ ಕಡೆ ಸೈಡ್ ಒಂದು ಸ್ಕ್ರೂ ಬರುತ್ತೆ. ಸೊ ಆ ಸ್ಕ್ರೂನ ಆಲನ್ ಕಿ ಬರುತ್ತೆ. ಸೊ ಆಲನ್ ಕಿ ಏನು ಚಿಕ್ಕ ಸೈಜ್ ಬರುತ್ತಲ್ಲ, ಈ ಸ್ಕ್ರೂ ಬಂದಿದ್ದಾದ್ಮೇಲೆ ಡಿ ಬಿ ಕಿಲ್ಲರ್ ಹಂಗೆ ಬರುತ್ತೆ. ಸೊ ಅದು ಹೆಂಗೆ ಅಂತ ತೋರಿಸ್ತೀನಿ ಬನ್ನಿ. ಸೊ ಆಲನ್ ಕೀನ ಲೂಸ್ ಮಾಡಿದಾದ್ಮೇಲೆ ನಾವು ಕೈಯಲ್ಲೇ ತೆಗಿಬೋದು, ಯಾಕಂದರೆ ಆಲನ್ ಕೀಯಲ್ಲಿ ಜಾಸ್ತಿ ವರ್ಕ್ ಮಾಡೋದಕ್ಕೆ ನಮ್ಗೆ ಸ್ಪೇಸ್ ಇಲ್ಲ. ಸೊ ಅದರಿಂದ ಕೈನ ಯೂಸ್ ಮಾಡಿಬಿಟ್ಟೆ ಸ್ಕ್ರೂನ ತೆಗಿತೀರಿ. ಸೊ ಡಿ ಬಿ ಕಿಲ್ಲರ್ ಇದ್ದಾಗ ಏನು ಪರವಾಗಿಲ್ಲ, ಸ್ಕ್ರೂ ಬಿದ್ದೋದ್ರೂ ಡಿ ಬಿ ಕಿಲ್ಲರ್ ಒಳಗಡೆ ಇರುತ್ತೆ. ಡಿ ಬಿ ಕಿಲ್ಲರ್ ಇಲ್ದಾಗ ಸ್ಕ್ರೂ ಒಳಗಡೆ ಬಿದ್ದೋಯ್ತು ಅಂತಂದರೆ ಮತ್ತೆ ಸೈಲೆನ್ಸರ್ ಎಲ್ಲ ತೆಗಿಬೇಕು. ಸೊ ಹಿಂಗೆ ಸ್ಕ್ರೂ ತೆಗ್ದಿದ್ದಾದ್ಮೇಲೆ ಸೊ ಅಷ್ಟೇ ಡಿ ಬಿ ಕಿಲ್ಲರು. ಸೊ ಈ ಕಡೆ ತೆಗ್ದಿದ್ದಾಯ್ತು, ಸೇಮ್ ಪ್ರೋಸೆಸ್ಸನ್ನೇ ಆ ಕಡೆನೂ ಇರುತ್ತೆ.
ಸೊ ಡಿ ಬಿ ಕಿಲ್ಲರ್ ತೆಗ್ದಿದ್ದಾಯಿತು. ಈಗ ನೋಡಿ ಸೌಂಡ್ ಹೆಂಗಿದೆ ಅಂತ. ಸೊ ಫೋರ್ ತೌಸಂಡ್ ತನಕ ರೆವ್ ಮಾಡ್ತಿರೋದು. ಸೊ ಮಳೆ ಬೀಳ್ತಿದೆ. ಸೊ ಇಲ್ಲೇ ಮುಂದೆ ಒಂದು ಟೀ ಬ್ರೇಕ್ ಹಾಕೊಬೇಕು. ಸೊ ಅಲ್ಲಿ ಬೇಗ ಹೋಗೋಣ. ಸೊ ಡಿ ಬಿ ಕಿಲ್ಲರ್ ತೆಗ್ದಿದ್ದೀರಿ, ಸೌಂಡ್ ಹೇಗಿದೆ ಅಂತ ಇವಾಗ ನೋಡ್ತೀರಾ ನೀವು. ಸೊ ನೀವೇ ನೋಡ್ಬೋದು ಎಷ್ಟು ಅಗ್ರೆಸಿವ್ ಇದೆ ಅಂತ. ಸೊ ಅಲ್ಲಿ ರೆಸ್ಟೋರೆಂಟಲ್ಲಿ ಬಿಲ್ ಬಂದು ಸೆವೆನ್ ನೈಂಟಿ ಆಗಿದೆ. ಒಂದೊಂದ್ರದ್ದು ಪ್ರೈಸನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಹೊಸಕೋಟೆ ಹತ್ರನೇ ಲೆಫ್ಟಲ್ಲಿ ಸುಲ್ತಾನ್ ಅಂತ ಒಂದು ಹೋಟ್ಲಿದೆ. ಸೊ ಅಲ್ಲಿ ಟೀಗೆ ಹೋಗ್ತಾ ಇದ್ದೀರಿ.
ನೀವೇ ಕೇಳಿಸ್ಕೊಂಡ್ ಪಾಪ್ಸ್ ಎಲ್ಲ ಹೆಂಗಿದೆ ಅಂತ ಈಗ ನೋಡಿ. ಸೊ ಸ್ಲೈಟಾಗಿ ಕೇಳಿಸ್ಬೋದು. ಡಿ ಬಿ ಕಿಲ್ಲರ್ ಇದ್ದಾಗೂ ಪಾಪ್ಸ್ ಇತ್ತು, ಆದರೆ ಇಷ್ಟು ಅಗ್ರೆಸಿವ್ ಆಗಂತೂ ಇರಲಿಲ್ಲ. ಸೊ ಈಗ ಹೋಟ್ಲ್ ಹತ್ರ ಬಂದ್ರಿ.
ಸೊ ಇಲ್ಲಿ ಸುಲ್ತಾನ್ ಹೋಟ್ಲ್ ಹತ್ರ ಬಂದಿದೆ. ಹ್ಞೂ ಮೆಂಟಿ ತೊಗೊಂಡಿದ್ದಾಯ್ತು. ಸೊ ಕುಡ್ದಿದ್ದಾದ್ಮೇಲೆ ಸಿಗೋಣ.
ಸೊ ಟೀ ಕುಡ್ದಿದ್ದಾಯ್ತು. ಇಲ್ಲಿ ಸುಲ್ತಾನಲ್ಲಿ ಒಳ್ಳೆ ರಿಫ್ರೆಶಿಂಗ್ ಮತ್ತು ಸ್ವೀಟ್ ಟೀ ಕುಡ್ದಿದ್ದಾಯ್ತು. ಸೊ ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see also ನನ್ನ ನೆಕ್ಸ್ಟ್ ವಿಡಿಯೋ.
ಮಳೆ ಬೀಳೋಷ್ಟದ್ರಲ್ಲಿ ನಾವು ಇಲ್ಲಿ ಬಂದು ರೀಚ್ ಆಗಿದ್ದೀರಿ. ಸೊ ಕ್ಯಾಮ್ರಾನ್.
ಎಣ್ಣೆ ಕುಡಿತಾನೆ ವಿಕಾಸ್.